ಎಲ್ರಿಗೂ ನಮಸ್ಕಾರ. ಇಲ್ಲಿ ನೆರೆದಿರುವಂತಹ ಎಲ್ಲ ನಮ್ಮ ಕಾರ್ಯಕರ್ತರು ಹಾಗೂ ಜನಸಾಮಾನ್ಯರು ಒಳಗೊಂಡಂತೆ ನಮ್ಮ AICC ಇಂದ ಬಂದಿರುವಂತಹ ಅಭಿಷೇಕ್ ದತ್ತಾರ್ ಅವರಿಗೂ ಹಾಗೂ ಇಲ್ಲಿ ನೆರೆದಿರುವಂತಹ ವೇದಿಕೆ ಮೇಲೆ ನೆರೆದಿರುವಂತಹ ನಮ್ಮ ಎಲ್ಲ ಹಿರಿಯ ನಾಯಕರುಗಳಿಗೂ ನನ್ನ ನಮಸ್ಕಾರಗಳು. ಈಗ ನಾವು ಇಲ್ಲಿ ಪ್ರತಿಭಟನೆ ಕೈಗೊಂಡಿರೋದು ಈಗಾಗಲೇ ನಿಮಗೆ ತಿಳಿದಿರುವಂತೆ ಮತಗಳ್ಳತನದ ವಿರುದ್ಧ. ಈ ದೇಶದಲ್ಲಿ ಇವತ್ತುವರೆಗೂ ಎಲ್ಲಾ ರೀತಿಯ ಕಳ್ಳತನಗಳನ್ನ ನಾವು ನೋಡಿದ್ವಿ. ಆದ್ರೆ ಮತಗಳ್ಳತನ ಅನ್ನೋದು ಇದೇ ನಾವು ಮೊದಲಿಗೆ ನೋಡ್ತಾ ಇರೋದು. ಈ ಮತಗಳ್ಳ ಅನ್ನೋ ಒಂದು ಏನು ಕಪ್ಪು ಚುಕ್ಕೆ ಇದೆ, ಇದು ಇತಿಹಾಸದಲ್ಲಿ ಸೇರುವಂತದ್ದು. ಯಾಕೆಂದ್ರೆ ಕಳ್ತನಗಳಲ್ಲಿ ನಾನಾ ಕಳ್ತನಗಳಿದೆ, ಆದ್ರೆ ಮತಗಳ್ಳತನ ಅನ್ನೋದನ್ನ ಕೇವಲ ಬಿಜೆಪಿ ಅವರು ಮಾತ್ರ ಮಾಡಿರೋದು. ಈ ಬಿಜೆಪಿ ಅವರ ದುರಾಸೆಗೆ ಅಧಿಕಾರ ಹಿಡಿಬೇಕು ಅನ್ನೋ ಒಂದು ಲಾಲಸೆಗೆ ಈ ಒಂದು ಮತಗಳ್ಳತನವನ್ನ ಮಾಡಿ ಇವತ್ತು ಅಧಿಕಾರವನ್ನ ಹಿಡಿದಿದ್ದಾರೆ. ಸಂವಿಧಾನದಲ್ಲಿ ನಮಗೆ ಮತ ಅನ್ನೋದು ನಮ್ಮ ಹಕ್ಕು. ಸಂವಿಧಾನದಲ್ಲಿ ನಾವು ಮತದಾರರೇ ಪ್ರಭುಗಳು. ನಾವು ಯಾರನ್ನ ನಾವು ಆರಿಸಿ ನಮ್ಮ ಸ್ವಇಚ್ಛೆಯಿಂದ ಚುನಾಯಿತರನ್ನಾಗಿ ಮಾಡ್ತೀವೋ ಅವರೇ ಈ ದೇಶದ ಆಡಳಿತವನ್ನ ಮಾಡಬೇಕು. ಆದ್ರೆ ಆಡಳಿತದ ಅಧಿಕಾರದ ಆಸೆಗೆ ಇವರು ಈ ರೀತಿ ಕಳ್ಳತನಕ್ಕೆ ಬಿದ್ದು ಅಧಿಕಾರಕ್ಕೆ ಬಂದಿರೋದು ಬಿಜೆಪಿ ಅವರ ದುರಂತದ ದಿನಗಳನ್ನ ನೋಡುವಂತದ್ದಾಗಿದೆ. ಇನ್ನು ಇತಿಹಾಸದಲ್ಲಿ ಇದನ್ನ ಮುಂದುವರಿಸಬಾರದು ಅನ್ನೋದಾದ್ರೆ ನಾವು ಬರೀ ಕಾರ್ಯಕರ್ತರಷ್ಟೇ ಅಲ್ಲ, ಇಡೀ ಜನಸಾಮಾನ್ಯರು ವಿರುದ್ಧ ಈ ದೇಶದ ಈ ಒಂದು ವ್ಯವಸ್ಥೆಯ ವಿರುದ್ಧ, ಈ ತರ ಮತಗಳ್ಳತನದ ವ್ಯವಸ್ಥೆಯ ವಿರುದ್ಧ ಇಡೀ ದೇಶದ ನಾಗರಿಕರು ಎಚ್ಚೆತ್ತುಕೊಳ್ಬೇಕು. ಇಡೀ ದೇಶ ಇದನ್ನ ವಿರೋಧಿಸಬೇಕು. ಇಂಥ ಒಂದು ಕಾರ್ಯ ಮುಂದೆ ಯಾವತ್ತೂ ಕೂಡ ನಮ್ಮ ದೇಶದಲ್ಲಿ ನಡಿಬಾರ್ದು. ಸುಭದ್ರವಾದ ಸರ್ಕಾರ, ಜನಸಾಮಾನ್ಯರ ಸರ್ಕಾರ ಇರಬೇಕು ಅಂತ ಅಂದ್ರೆ ಮತದಾರರ ಹಕ್ಕನ್ನ ನಾವು ಯಾರಿಗೂ ಕೂಡ ಕೊಡಬಾರ್ದು. ಯಾಕೆಂದ್ರೆ ನೋಡಿ, ಇಲ್ಲಿ ಬೆಂಗಳೂರಿನ ಮತದಾರರು ಉತ್ತರ ಪ್ರದೇಶದಲ್ಲಿ ಹೋಗಿ ವೋಟ್ ಮಾಡಕ್ಕಾಗತ್ತಾ? ಅಲ್ಲಿ ಕೂಡ ಮತದಾರರು ಇದ್ದಾರೆ ಅಂತ ತೋರಿಸಿದ್ದಾರೆ. ಮಧ್ಯಪ್ರದೇಶದವ್ರದ್ದು ಇನ್ನೊಂದ್ ಕಡೆ ತೋರಿಸಿದ್ದಾರೆ. ನಮ್ಮ ದೇಶದಲ್ಲಿ ನಮ್ಮ ಮತ ಹಕ್ಕು, ನಾವಿರುವಂತಹ ವಾರ್ಡು, ನಮ್ಮ ಬೂತ್ಗಳಲ್ಲಿ ಮಾತ್ರ ನಾವು ವೋಟ್ ಮಾಡುವಂತಹ ಹಕ್ಕು. ಇದನ್ನ ಕಸಿದಿರುವಂತಹ ಬಿಜೆಪಿ ಸರ್ಕಾರಕ್ಕೆ ನಾನು ಈ ಮೂಲಕ ಧಿಕ್ಕಾರವನ್ನ ಹೇಳ್ತೀನಿ. ಬಿಜೆಪಿಗೆ ಧಿಕ್ಕಾರ. ಆದ್ರಿಂದ ದಯಮಾಡಿ ಎಲ್ಲರೂ ಕೂಡ ಇನ್ನು ಮುಂದಾದ್ರೆ ಇದ್ರ ವಿರುದ್ಧ ನಾವು ಎಚ್ಚೆತ್ಕೊಳ್ಬೇಕು ಅಂತ ಹೇಳ್ತಾ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂತಹ ಎಲ್ರಿಗೂ ನಮಸ್ಕರಿಸಿ. Thank you.